ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು ಎಲ್ಲರೂ ಶಾಂತ ರೀತಿಯಿಂದ ಇವತ್ತು ಬೆಳಗಾವಿ ನಗರದಲ್ಲಿ ಕೇಂದ್ರ ಸರ್ಕಾರದ ಕಳೆದ ಹನ್ನೆರಡು ವರ್ಷಗಳಿಂದ ಸತತವಾಗಿ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ ನೇತೃತ್ವ ವಹಿಸಿರುವಂಥ ಎಸ್ ಸಿ ಪ್ರಧಾನ ಕಾರ್ಯಕ್ರಮ ಸನ್ಮಾನ ಶ್ರೀ ರಣದೀಪ್ ಸಿಂಗ್ ಸುರ್ಜೇವಾಲಾಜಿ ಅವರೇ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ ವೇದಿಕೆ ಮೇಲಿರುವ ಎಲ್ಲ ಹಿರಿಯ ಸಚಿವರೇ ಶಾಸಕ ಮಿತ್ರರೇ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳೇ ಜಿಲ್ಲಾ ಅಧ್ಯಕ್ಷರೇ ಇಲ್ಲಿ ನಿರಂತರ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಅಭಿಮಾನಿಗಳೇ ಮಾಧ್ಯಮದ ಮಿತ್ರರೇ ಈ ಕಾರ್ಯಕ್ರಮದ ಉದ್ದೇಶ ಕಳೆದ ಹನ್ನೆರಡು ವರ್ಷಗಳಲ್ಲಿ ಮೋದಿಯವರ ನೇತೃತ್ವ ಸರ್ಕಾರದಲ್ಲಿ ಯಾವ ರೀತಿ ಹಂತ ಹಂತವಾಗಿ ಬೆಲೆ ಏರಿ ಏರಿಕೆ ಮಾಡೋ ಮೂಲಕ ಬಡವರ ಮೇಲೆ ಯಾವ ರೀತಿ ಹೊರೆಯಾಗಿದೆಯೇ ಅದನ್ನು ತಿಳಿಸಲಿಕ್ಕೆ ಈ ಕಾರ್ಯಕ್ರಮದ ಉದ್ದೇಶ ಈಗಾಗಲೇ ಈ ರೀತಿ ಕಾರ್ಯಕ್ರಮವನ್ನು ಮೊನ್ನೆ ಇದೇ ನಾಯ ನಾಯಕರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಕೂಡ ಈ ಸಭೆಯನ್ನು ಮಾಡಲಾಗಿದೆ ಇದಾದ ನಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಮಾಡೋ ಮೂಲಕ ಜನರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಜಾಗೃತಿ ಮೂಡಿಸಬೇಕು ಈ ಬೆಲೆ ಏರಿಕೆಯ ಯಾವ ರೀತಿ ಏರಿದೆ ಇದರಿಂದ ಎಷ್ಟು ನಷ್ಟ ಆಗಿದೆ ಕಷ್ಟ ಆಗಿದೆ ಅನ್ನೋ ತಿಳುವಳಿಕೆ ಹೇಳಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಅಂದ್ಕೊಂಡಿದ್ದೆವು ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಭಾಳ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಏನೋ ಹಿಂದ್ಗಡೆ ಒಂದು ಬೋರ್ಡ್ ಹಾಕಿದ್ವಿ ಬೆಲೆ ನಮ್ಮ ಸರ್ಕಾರದಲ್ಲಿ ಎಷ್ಟಿತ್ತು ಈವಾಗ ಇದು ಯಾವ ರೀತಿ ಬೆಲೆ ಏರಿಕೆ ಆಗಿದೆ ತಾವು ನೋಡಬೇಕಾಗಿದೆ ಅದಕ್ಕಾಗಿ ಬೆಲೆಯಿಂದ ಇವತ್ತು ಬಡವರಿಗೆ ವಿಶೇಷವಾಗಿ ಜನಸಾಮಾನ್ಯರಿಗೆ ಜೀವನ ಸಾಗಿಸೋದು ಭಾಳಷ್ಟು ಹೊರೆಯಾಗಿದೆ ಅದನ್ನು ತಿಳುವಳಿಕೆ ಹೇಳಬೇಕು ಕೇಂದ್ರ ಸರ್ಕಾರದ ಬಿ ಜೆ ಪಿ ಅವರು ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ವಿರುದ್ಧ ಅವರು ಕೂಡ ಒಂದು ಜನ ಆಕ್ರೋಶ ಅಂತ ಅವರು ಪ್ರತಿಭಟನೆ ಮಾಡೋ ಬದಲಾಗಿ ಅನಾವಶ್ಯಕ ರಾಜ್ಯ ಸರ್ಕಾರದ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ ಇದನ್ನೆಲ್ಲ ತಿಳುವಳಿಕೆ ಹೇಳಬೇಕು ನಿಮ್ಮಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ ಜೊತೆಗೆ ಕಳೆದ ಎರಡು ವರ್ಷಗಳಿಂದ ಏನು ಚುನಾವಣೆಯಲ್ಲಿ ನಾವು ಭರವಸೆ ಕೊಟ್ಟಿದ್ದೇವೆ ನಮ್ಮ ಸರ್ಕಾರ ಒಳ್ಳೆ ಆಡಳಿತ ಮಾಡ್ತಿದೆ ಮತ್ತು ವಿಶೇಷವಾಗಿ ಗ್ಯಾರಂಟಿಯನ್ನು ನಾವು ನಿಮಗೆ ಘೋಷಣೆ ಮಾಡಿದ್ದೀವಿ ಅದನ್ನ ಹೇಗಿದೆ ಹಾಗೆ ಜಾರಿ ಮಾಡ್ತೀವಿ ಅಂತ ಏನು ಭರವಸೆ ಕೊಟ್ಟಿದ್ದೀವಿ ಅದನ್ನು ಕಳೆದ ಎರಡು ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿದೀವಿ ಅದರ ಬಗ್ಗೆ ಕೂಡ ಬಿ ಜೆ ಪಿ ಅವರು ಸತತವಾಗಿ ಅದನ್ನು ನಿಲ್ಲಿಸ್ತಾರೆ ದುಡ್ಡಿಲ್ಲ ನಿಲ್ಲಿಸ್ತಾರೆ ಅಂತ ಹೇಳ್ತಾನೆ ಇರ್ತಾರೆ ಆದರೂ ಕೂಡ ನಾವು ಎರಡು ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ ಮುಂದೂ ಕೂಡ ಮೂರು ವರ್ಷವೂ ಸಿದ್ದರಾಮಯ್ಯ ಹತ್ರ ಸರ್ಕಾರದಲ್ಲಿ ಆ ಯೋಜನೆ ನಿರಂತರವಾಗಿ ಅನ್ನೋ ಮಾತನ್ನು ಹೇಳಕ್ಕೆ ನನಗೆ ಸಂತೋಷ ಆಗ್ತಾ ಇದೆ ಯಾಕಂದರೆ ಬಿ ಜೆ ಪಿ ಅವರು ಪದೇ ಪದೇ ಅಪಪ್ರಚಾರ ಮಾಡೋ ಮೂಲಕ ಅವರು ರಾಜಕಾರಣಿ ಮಾಡ್ತಿದ್ದಾರೆ ಅದಕ್ಕಾಗಿ ಯಾರು ಕೂಡ ಅದಕ್ಕೆ ಆ ಕಡೆ ಕಿವಿಗೊಡದೆ ಒಳ್ಳೆ ಆಡಳಿತ ನಡೆಸಿರುವಂಥ ನಮ್ಮ ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ತಮ್ಮ ಆಶೀರ್ವಾದ ಬೆಂಬಲ ಇರಲಿ ಈ ಬೆಲೆ ಏರಿಕೆಗೆ ನೇರವಾಗಿ ಮೋದಿ ಅವರ ಕೇಂದ್ರ ಸರ್ಕಾರ ಒಣದನ್ನು ತಾವು ತಿಳ್ಕೊಳ್ಬೇಕಾಗಿ ಭಾಳ ಅವಶ್ಯಕತೆ ಇದೆ ಮತ್ತು ಇದನ್ನು ನೀವು ಹಳ್ಳಿಯಲ್ಲಿ ಹೋಗಿ ನಿಮ್ಮ ಗ್ರಾಮಗಳಲ್ಲಿ ಹೋಗಿ ಈ ಕಾರ್ಯಕ್ರಮದ ಉದ್ದೇಶ ಹೇಳುವಂಥ ಪ್ರಯತ್ನ ಮಾಡಿದ್ರೆ ಈ ಖಂಡಿತವಾಗಿ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ ಒಳ್ಳೆಯ ಸರ್ಕಾರ ಒಂದು ಕಡೆ ನಡೀತಾ ಇದೆ ಇನ್ನು ಒಂದು ಕಡೆ ಕೇಂದ್ರ ಸರ್ಕಾರ ಬೆಲೆ ಏರಿಸುವಂಥ ಪ್ರಯತ್ನ ಮಾಡ್ತಾ ಇದೆ ಅದ್ರ ವಿರುದ್ಧವಾಗಿ ಇವತ್ತು ಬೃಹತ್ ಪಟ ಪ್ರತಿಭಟನೆಯನ್ನು ನಾವು ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದೇವೆ ನಿಂಬೆಲ್ಲರ ಸಹಕಾರದಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರೂ